ಪರಿಹಾರ ಭಾಗ 3 ಮುಂದುವರೆದ ಕತೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಲ್ಲಿ ಜಗುಲಿಯ ಮೇಲೆ ಬಿಕ್ಕುತ್ತಾ ನಿಂತ ಕಮಲಿಯನ್ನು ಕಂಡು ಅವನಿಗೆ ಗಾಬರಿಯಾಗಿತ್ತು. ರುಕುಮಣಿ ಅವನ ಹಿಂದೆಯೇ ತಾನೂ ಅಳುತ್ತಾ ಹಟ್ಟಿಗೆ ಬಂದವಳು ಕಮಲಿಯ ಮುಂದಲೆ ಹಿಡಿದು ಎಳೆಯುತ್ತಾ, ಏ ಬೇವರ್ಸಿ ಮುಂಡೆ, ಒಂದೋ ಈ ಮನೆಯಲ್ಲಿ ನಾನು, ಇಲ್ಲ ನಿನ್ನ ಹೆಣ ಇರಬೇಕು ಅನ್ನುತ್ತಾ ಚಂದ್ರಮ್ಮನ ಮುಂದೆ ಎಳೆತಂದಿದ್ದಳು. ಕಮಲಿ ದಿಕ್ಕು ತೋಚದೆ, ಅಯ್ಯೋ ಅಕ್ಕ, ಇವ್ರಲ್ಲ ನಿಮ್ಮ ಮೈದ ಕಣಕ್ಕ ಎನ್ನುತ್ತಾ ತಾನೂ ಜೋರಾಗಿ ಅಳತೊಡಗಿದಳು. ರುಕುಮಿಣಿಯ ಕಣ್ಣೀರು ಹಠಾತ್ ನಿಂತಿತ್ತು. ಏನಂದೆ, ಮುತ್ತಾನ? ಲೇ, ಯಾರ್ಯಾರಿಗೋ ಬಸ್ರಾಗಿ ಅದನ್ನ ತಂದು ನನ್ನ ಮೈದುನ್ ತಲೆ ಕಟ್ತೀಯಾ? ಏಯ್, ಯಾರಂತ ನಿಜ ಬೊಗಳೆ ಎಂದು ಕೂಗಿದ್ದಳು. ಅದಕ್ಕೆ ಚಂದ್ರಾಮ ಮತ್ತೆ ಅಡ್ಡ ಬರುತ್ತಾ, ಏ ಸುಮ್ಮನಿರು ರುಕ್ಕು, ಹಾಗೆ ಮುತ್ತಂಗೆ ಮದುವೆ ಮಾಡಿಸ್ಬಿಡೋಣ, ನಾಳಿಕೆ ಅವನಿಗೂ ಒಂದು ಗತಿ ಬೇಡವಾ ಅಂದಿದ್ದನಷ್ಟೇ. ರುಕುಮಿಣಿಯ ಪಿತ್ತ ಹಠಾತ್ ನೆತ್ತಿಗೇರಿತ್ತು. ಬಾಲ ಮಗ್ನೆ ಬಾ, ಅವಳೇನೋ ಹೇಳ್ತಾಳೆ ಅಂತ ನೀನು ಕುಣಿತೀಯಲ್ಲ, ಯಾರ್ಯಾರಿಗೋ ಹುಟ್ಟಿದ್ದವನ್ನೆಲ್ಲ ತಂದು ನಮ್ಮ ಮನೇಲಿ ಸೇರಿಸ್ಕೊಳ್ಳೋಕ್ಕೆ ನಮಗೇನು ಹುಚ್ಚ? ನಡಿ ಆಚೆಗೆ, ನಾ ಮೊದಲಿಗೆ ಅವಳನ್ನ ಅವರಪ್ಪನ ಮನೇಲಿ ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳಿದವಳು ಕಮಲಿಯ ಅಳುವನ್ನಾಗಲಿ ಚಂದ್ರಮ್ಮನ ಮಾತುಗಳನ್ನಾಗಲಿ ಲೆಕ್ಕಿಸದೆ ಕಮಲಿಯ ಬಟ್ಟೆ ಬರೆಯನ್ನೆಲ್ಲ ಗಂಟು ಕಟ್ಟಿ ಅವಳನ್ನೆಳೆದುಕೊಂಡು ಬೆಳಗಿನ 11ರ ಜಯಲಕ್ಷ್ಮಿ ಬಸ್ಸಿಗೆ ಹೊರಟೇ ಬಿಟ್ಟಳು. ಯಾವತ್ತೂ ಅವಳ ಮನದಲ್ಲಿ ಮುತ್ತನಿಗೊಂದು ಮದುವೆ, ಮಕ್ಕಳು, ಅವನಿಗೊಂದು ಪಾಲು, ಅವನಿಗೊಂದು ಸ್ವಂತದ ಬದುಕು ಇತ್ಯಾದಿ ಯೋಚನೆಗಳೇ ಇರಲಿಲ್ಲ. ಏನೋ ಇರುವಷ್ಟು ದಿನ ಊಟ ಬಟ್ಟೆ ಕೊಡುವುದರಾಚೆಗೆ ಬೇರೇನನ್ನೂ ಆಕೆ ಕಲ್ಪಿಸಿಕೊಂಡಿರಲಿಲ್ಲ. ಅಂತಹದರಲ್ಲಿ ಕಮಲಿಯನ್ನು ಮುತ್ತನಿಗೆ ತಂದುಕೊಳ್ಳುವ ಪ್ರಶ್ನೆಯೇ ಇರಲಿಲ್ಲ. ಹಾಗೆ ಅವರು ಅತ್ತ ಹೋಗುತ್ತಿರುವಾಗ ಮುತ್ತ ಅಕ್ಕಮ್ಮನ ಮನೆಯಲ್ಲಿ ಕುಲುಮೆ ರಾಟೆ ತಿರುಗಿಸುತ್ತಾ ಕುಳಿತಿದ್ದ. ಸದ್ಯಕ್ಕೆ ಬರಲಾಳರೆಂದು ಯೋಚಿಸಿದ್ದ ಕಮಲಿ ಹೀಗೆ ಅಚಾನಕ್ಕಾಗಿ ಅಳುತ್ತಾ ಬಂದಿಳಿದಾಗ ರಾಜಕ್ಕಿಗೆ ಸಿಟ್ಟು ಬಂದಿತ್ತು. ಹೇಗೋ ತೊಲಗಿ ಹೋದಳೆಂಬ ಸಂತೋಷ ಬಹಳ ಕಾಲ ಉಳಿದಿರಲಿಲ್ಲ. ಅವಳ ಮುಂದೆ ಕಮಲಿಯನ್ನು ನಿಲ್ಲಿಸಿದ ರುಕುಮಣಿ, ಈ ದೇವರ್ಸಿ ಮುಂಡೆ ಏನೋ ಅಲ್ಲಿ ಬಂದು ನಮ್ಮೊಟ್ಟಿಗೆ ಕೆಲಸ ಗಿಲ್ಸ ಮಾಡ್ಕೊಂಡಿರ್ತಾಳೆ ಅಂತ ತಿಳ್ಕೊಂಡ್ರೆ ಇವಳು ಊರು ಮೇಯೋ ಕೆಲಸ ಮಾಡವಳೆ, ಯಾರಿಗೋ ಬಸ್ರಾಗಿ ಬಂದವಳೆ, ನಿಮ್ಮ ಹುಡುಗಿ ನೀವು ಇಟ್ಕೊಳ್ಳಿ, ನಮ್ಮ ಕೇಮೆ ನಮಗೆ ಅನ್ನುತ್ತಾ ಹೆಚ್ಚು ಮಾತು ಬೆಳೆಸದೆ ಸರಸರನೆ ಹೊರಳಿ ನಡೆದಿದ್ದಳು. ರಾಜಕ್ಕಿ ಬಂದ ಕೋಪದಲ್ಲಿ ಏನೋ ಮಾತನಾಡುವುದೆಂಬ ಗೊಂದಲದಿಂದ ಕಮಲಿಯ ಕಡೆಗೊಂದು ತಿರಸ್ಕಾರದ ನೋಟ ಚೆಲ್ಲಿ ಒಳಗೆ ಹೊರಟು ಹೋಗಿದ್ದಳು. ಇತ್ತ ಸಂಜೆಯಾಗುತ್ತಿದ್ದಂತೆ ಎಂದಿನಂತೆ ಮನೆಗೆ ಬಂದ ಮುತ್ತನಿಗೆ ಯಾಕೋ ಮನೆ ಎಂದಿನಂತೆ ಕಳೆಕಳೆಯಾಗಿ ಇಲ್ಲವೆನಿಸಿತು. ಸಾಲದಕ್ಕೆ ಬರುವಾಗ ದಾರಿಯಲ್ಲಿ ಬಾವಿಕಟ್ಟೆಯ ಬಳಿ ಕೇರಿಯ ಹೆಂಗಸರು ಅದೇನೋ ಗುಸುಗುಸು ಪಿಸುಪಿಸು ಅಂದು ನಕ್ಕಿತ್ತು ಕೇಳಿಸಿ ತಲೆಯೊಳಗೆ ಹುಳ ಓಡಾಡತೊಡಗಿತ್ತು. ಹಾಗೆ ಅವನು ಅಳುಕುತ್ತಾ ಮನೆಗೆ ಬರುತ್ತಲೋ ಅಲ್ಲೇ ಜಗುಲಿಯ ಮೇಲೆ ಕುಳಿತಿದ್ದ ಚಂದ್ರಾಮ, ಅದ್ಯಾಕಲ್ಲ ಸುಮ್ಕಿರ್ದೆ ಕಮ್ಲಿತಕೋದೆ, ಬಸ್ರಾಗ್ಬಿಟ್ಟವಳೆ ಕಣ ಇವತ್ತು ಬೆಳಗ್ಗೆನೆ ರುಕ್ಮಿಣಿ ಅವಳನ್ನ ಸಿರಿಮಂಗಳಕ್ಕೆ ಕರ್ಕೊಂಡು ಹೋಗ್ಬಿಟ್ಲು. ನಾನು ಒಸಿ ತಡಿ ಮುತ್ತ ಬರಲಿ ಅಂತ ಹೇಳ್ದೆ. ಯಾವತ್ತೂ ತಾನೇ ನನ್ನ ಮಾತು ಕೇಳವಳೆ, ಹೊಂಟೇ ಹೋದ್ಲು ಎಂದು ಅಲವತ್ತುಕೊಂಡಿದ್ದ. ಮುತ್ತ ಏನಾಗಬಾರದೆಂದುಕೊಂಡಿದ್ದನೋ ಅದೇ ಆಗಿತ್ತು. ಅವನ ಕಂಗಳು ನೀರಾಡಿದವು. ಹಂಗಲ್ಲ ಕಣಣ್ಣಯ್ಯ, ನಾನೇ ಇವತ್ತು ಎಲ್ಲಾನು ನಿಮ್ಗೇಳನ ಅಂತಿದ್ದೆ. ಕಮ್ಲಿನೂ ನಾನು ಮದುವೆ ಮಾಡ್ಕೊಳ್ಳೋಣಂತ ಇದ್ದೋ, ಅದರೊಳಗೆ ಹಿಂಗಾಗಿದೆ. ಮುತ್ತ ಗೊಣಗಿನಂತೆ ಮಾತನಾಡಿದ. ಬುಡು ಈಗೇನು, ನಾಳೆಗೆ ನಾವೋಗಿ ಕಮ್ಲಿನ ವಾಪಸ್ ಕರ್ಕೊಂಬಂದ್ಬಿಡೋಣ. ಚಂದ್ರಾಮನ ಸಲಹೆಗೆ ಮುತ್ತ ತಲೆಯನ್ನಾಡಿಸಿದ. ಮುತ್ತ ಹಾಗೆ ಯೋಚಿಸುತ್ತಿದ್ದರೆ ಇತ್ತ ರುಕ್ಮಿಣಿಯು ಒಂದು ಪಟ್ಟು ಹೆಚ್ಚೇ ಯೋಚಿಸಿದ್ದಳು. ಬಸ್ಸಿಗಿಳಿದು ಬಂದವಳೇ ಮುತ್ತನ ಬೆನ್ನಿಗೊಂದು ಗುದ್ದು ಹಾಕಿದ್ದಳು. ಅತ್ಕೆ, ನಾನು ಕಮಲಿ. ಮುತ್ತನಿನ್ನೂ ತಡವರಿಸುತ್ತಿರುವಂತೆಯೇ ರುಕುಮಣಿ ಬಾಯಿ ಜೋರು ಮಾಡಿ, ಏ ಸುಮ್ಕಿರ್ಲ, ನಿಂಗೇನು ಗೊತ್ತಾಯ್ತದೆ? ಅವಳು ಅದನ್ಯಾರಿಗೆ ಬಸ್ರಾಗಿದ್ದಾಳೋ ಏನು ಕರ್ಮವೋ, ಅದನ್ಯಾಕೆ ತಂದು ನಿನ್ನ ತಲೆ ಕಟ್ಕಂಡು? ಅವಳೇನು ಒಳ್ಳೆಯವಳು ಅನ್ಕೊಂಬಿಟ್ಟ? ದಿನಾ ಕೆಲ್ಸತ್ತವ ಆಗಾಗ್ಗೆ ಕಾಣೆಯಾಗ್ಬಿಡ್ತಿದ್ಲು. ಎಲ್ಲವ್ವ ಹೋಗಿದ್ದೆ ಅಂದರೆ ಅವ್ವರು ಕರೆದಿದ್ರು ಹಾಗೆ ಹಿಂಗಂತ ಸುಳ್ಳು ಬಿಡೋಳು. ಒಂದಿನ ತಡಿಲಾರ್ದೆ ನಾನೇ ಹಿಂದ್ಕಾಣೆ ಹೋದ್ನಾ, ಇಷ್ಟಿಸ್ ನೋಡಿದೆ ಆ ಮಂಜುಗೌಡ ತವ ಮನ್ಕಂಡಿದ್ಲು ಕಣ್ಲ. ಆಮ್ಯಾಗ ಗೊತ್ತಾಯಿತು ಅವಳು ಆ ಮಂಜುಗೌಡ ರಮೇಶ್ ಗೌಡ ಎಲ್ಲರ ತಕ್ಕೂ ಹೋಯ್ತಾಳಂತ. ನಾನೇ ಈ ತಿಂಗಳಾಗೋಯ್ತವಳೆ ಕಳಿಸು ಬಿಡೋಣಂತ ಇದ್ದೆ ಕಣ್ಲ, ಬೇಕಾದ್ರೆ ಕೇಳು ನಿಮ್ಮಣ್ಣಯ್ಯನ ಅನ್ನುತ್ತಾ ಪಕ್ಕದಲ್ಲಿ ಕುಳಿತಿದ್ದ ಚಂದ್ರಮನ ಪಕ್ಕೆ ತಿವಿದಿದ್ದಳು. ಹಾಗೆ ಅವಳು ಕಣ್ಣಲ್ಲಿ ಕಂಡಂತೆ ವಿವರಿಸುತ್ತಿದ್ದ ಹೊಸ ಕಥೆಯನ್ನು ಬೆರಗಿನಿಂದ ಕೇಳುತ್ತಾ ಕುಳಿತಿದ್ದ ಚಂದ್ರಾಮ ಅನಿರೀಕ್ಷಿತವಾಗಿ ಅವಳು ತಿವಿದ ರಭಸಕ್ಕೆ ಕುಳಿತಲ್ಲೇ ಅಂದಾಡಿದ. ಆ ಹ್ಞೂ ದಿಟ ದಿಟ ಎಂದು ಬಿಟ್ಟಿದ್ದ. ಜತೆಗೆ ನೆರೆಮನೆಯ ಪಾಪಯ್ಯನು ದನಿಗೂಡಿಸುತ್ತಾ, ಏಯ್ ನಾನು ಬೇಕಾದಷ್ಟು ಸಲ ಕಂಡೀವ್ನಿ, ನಾನು ಕೇಳನಂತಲೇ ಇದ್ದೆ. ಆಮ್ಯಾಗ ಸರಿ ಬಿಡು ಹೆಂಗಾರ ಸಾಯ್ಲಿ ನಂಗ್ಯಾಕೆ ಅಂತ ಸುಮ್ಮನಿದ್ದೆ ಆಟೆ ಅಂದಿದ್ದ. ಮುತ್ತನ ಕಣ್ಣೀರು ಅಷ್ಟಕ್ಕೆ ನಿಂತಿತ್ತು. ಸಾಲದಕ್ಕೆ ರುಕುಮಣಿ ಬೇರೆ ಬಾಟಲಿಯಷ್ಟು ಬೆಲ್ಲದ ಸಾರಾಯಿ ತರಿಸಿಕೊಟ್ಟು, ಭಾಳ ಜ್ಞಾನ ಮಾಡಬೇಡ ಕಣ್ಲ, ನಾನು ನಿಂಗೆ ಒಳ್ಳೆ ಚಂದ್ಕಾರಿ ಹುಡುಗಿನೇ ಹುಡುಕಿ ಮದುವೆ ಮಾಡಿಸ್ತೀನಿ. ಆ ಕಂಬ್ಳಿ ಗಿಂಬ್ಳಿ ಎಲ್ಲ ಬ್ಯಾಡ. ಅವಳು ಅವಳ ಮಕ್ವೋ ನಾಳೆಗೆ ಮದುವೆ ಅಂತಾದ್ರೂ ಇಂಥವು ಒಳೆ ಚಾಳಿ ಬಿಡೋಕಿಲ್ಲ ಕಣ್ಲ ಎಂದು ಸಮಾಧಾನದ ಮಾತನಾಡಿದಳು. ತನ್ನ ಕಮಲಿ ಹಾಗೆಲ್ಲ ಮಾಡಿರಲಿಕ್ಕಿಲ್ಲ ಎಂದು ಎಷ್ಟೇ ಅಂದಿಕೊಂಡರೂ ಮುತ್ತನ ತಲೆಗೇರಿದ್ದ ಸಾರಾಯಿ ತನ್ನ ಕೆಲಸ ಮಾಡತೊಡಗಿತು. ಕಡೆಗೆ ಯಾಕಿರಬಾರದು, ಕೇರಿಯ ಬಹಳಷ್ಟು ಹೆಂಗಸರಂತೆ ಇವಳು ಯಾಕೆ ಗೌಡರ ಎಂಜಲಿಗೆ ಆಸೆಪಟ್ಟಿರಬಾರದು ಎಂಬ ಯೋಚನೆಯದೇ ಮೇಲುಗೈಯಾಗಿ ಅವನು ರಾತ್ರಿ ಇಡೀ ಆಕಾಶಕ್ಕೆ ಮುಖ ಮಾಡಿ ಭಗವಂತನನ್ನು ಕಮಲಿಯನ್ನು ಬೈಯುತ್ತಾ ಶಪಿಸುತ್ತಾ ಕಾಲ ಕಳೆದಿದ್ದ.
ಮಾರನೆ ಬೆಳಗ್ಗೆ ಎಂದಿನಂತೆ ಅವನು ಅಕ್ಕಮ್ಮನ ಮನೆಗೆ ಕೆಲಸಕ್ಕೆ ಹೋಗದಂತೆ ರುಕಮಣಿ ಜಾಗ್ರತೆ ವಹಿಸಿದ್ದಳು. ಅಲ್ಲಿಗೆ ಹೋದರೆ ಆ ಚಾಣಾಕ್ಷ ಹೆಂಗಸು ಏನಾದರೂ ಹೇಳಿ ಇವನ ತಲೆ ಕೆಡಿಸಿಬಿಡುತ್ತಾಳೆಂಬುದು ಅವಳಿಗೆ ಖಾತ್ರಿಯಾಗಿತ್ತು. ಆದರೆ ಇದನ್ನು ಇಷ್ಟಕ್ಕೆ ಬಿಡುವಂತಿರಲಿಲ್ಲ. ಮುತ್ತ ಇದ್ದರೆ ಇವತ್ತಲ್ಲದಿದ್ದರೆ ನಾಳೆಗಾದರೂ ತನಗೆ ಅಪಾಯವೇ. ಅವಳೀಗ ಅವನನ್ನು ಸಂಪೂರ್ಣವಾಗಿ ದೂರ ಮಾಡುವುದರ ಕುರಿತು ಆಲೋಚಿಸತೊಡಗಿದ್ದಳು. ಅತ್ತ ಕಮಲಿ ಮರಳಿ ಬಂದದ್ದು ಮಲ್ಲಯ್ಯನಿಗೂ ಹಿಡಿಸಿರಲಿಲ್ಲ. ಹೇಗೋ ಮದುವೆ ಗಿದುವೆ ಮಾಡಿ ಕಳಿಸುವ ಅಂದರೆ ಹೀಗೊಂದು ಸಂಕಟ ಬೇರೆ. ಮೊದಲೇ ಅವಳ ಕಪ್ಪು ಬಣ್ಣ ನೋಡಿ ಬೇಕಾದಷ್ಟು ಜನ ಅವಳು ಬೇಡವೆಂದು ಹೇಳಿ ಹೋಗಿದ್ದರು. ಈಗ ಕೇಳಬೇಕೇ? ಬೇರೆ ದಾರಿಯಿಲ್ಲದೆ ರಾಜಕ್ಕಿ ಅವಳನ್ನು ಶ್ರೀಮಂಗಲದ ಸರಕಾರಿ ಆಸ್ಪತ್ರೆಗೊಯ್ದು ವಿಷಯ ತೋಡಿಕೊಂಡಳು. ಅವಳನ್ನು ಪರೀಕ್ಷಿಸಿದ ವೈದ್ಯರು, ಆಗಲೇ ನಾಲ್ಕೆ ಬಿದ್ದು ಬಿಟ್ಟಿದೆಯಮ್ಮ, ಹುಡುಗಿಗೆ ರಕ್ತ ಬೇರೆ ಕಡಿಮೆ ಇದೆ, ಈಗೇನು ಮಾಡಿದರೂ ಸ್ವಲ್ಪ ಕಷ್ಟವೇ, ಆಗೋದಾದರೆ ಆ ಹುಡುಗನ ಕರೆಸಿ ಮದುವೆ ಮಾಡಿಸ್ಬಿಡಿ ಎಂದು ಕೈ ತೊಳೆದುಕೊಂಡಿದ್ದರು. ಕಮಲಿ ಮಾತು ಕಳೆದುಕೊಂಡವಳಂತೆ ಮೌನಿಯಾಗಿ ಬಿಟ್ಟಿದ್ದಳು. ಅದಾಗಲೇ ಅವಳು ಹೀಗೆ ಬಸುರಿಯಾದ ಸುದ್ದಿ ಊರು ಕೇರಿಯೆಲ್ಲ ಹರಡಿ ಚೆಂಗಪ್ಪನ ಕಿವಿಗೂ ತಲುಪಿತ್ತು. ಅವನು ನಡುವೆ ಇದಕ್ಕಾಗಿಯೇ ಬಿಡುವು ಮಾಡಿಕೊಂಡು ಕಮಲಿಯ ಬಳಿ ಬಂದು, ಏನೇ ಕಮಲಾ, ಇಲ್ಲಿ ಅದೇನು ಇಲ್ಲ ಅಂತ ಅಲ್ಲಿಗೆ ಹೋಗಿದ್ದೀಯಾ? ಏಕೆ ನಂದು ನೆಟ್ಟಗಿರಲಿಲ್ಲವ? ಭಾಳ ನಾಟಕ ಆಡ್ತೀಯ ಬಿಡು ಎಂದು ವ್ಯಂಗ್ಯವಾಡಿ ಹೋಗಿದ್ದ. ಕಮಲಿಗೆ ಸತ್ತು ಹೋಗಬೇಕೆನಿಸುತ್ತಿತ್ತು. ಮುತ್ತ ಬಂದೇ ಬರುವನೆಂದು ನಂಬಿಕೆ ಇಟ್ಟುಕೊಂಡಿದ್ದವಳಿಗೆ ನಾಲ್ಕೈದು ದಿನವಾದರೂ ಅವನನ್ನು ಕಾಣದೆ ನಿರಾಶೆಯಾಗಿತ್ತು. ಮುತ್ತನನ್ನು ಕಮಲಿಯ ನೆನಪು ಮಾಡಿ ಕಾಡುತ್ತಿದ್ದೆಯಾದರೂ ರುಕುಮಿಣಿಯು ಪಾಪಯ್ಯನು ಹೇಳಿದ ಮಾತು ಅವನ ತಲೆ ಬಿಸಿ ಮಾಡುತ್ತಿದ್ದವು. ಅದಾಗಲೇ ಅವಳು ಹೋಗಿ ಒಂದು ವಾರವಾಗಿತ್ತು. ಮನೆಯಲ್ಲಿ ಸುಮ್ಮನೆ ಕೂತರೆ ಕಮಲಿಯ ಮತ್ತಷ್ಟು ನೆನಪಾಗುತ್ತಿದ್ದಳು. ಹಾಗಾಗಿ ಅವನು ಮರಳಿ ಕೆಲಸಕ್ಕೆ ಹೋಗುವ ಯೋಚನೆ ಮಾಡಿದ್ದ. ಅದಕ್ಕೆ ನಾಳಿಕೆ ಕೆಲಸಕ್ಕೊಯ್ತೀನಿ ಎಂದು ಹೇಳಿ ಮಲಗಿದವನಿಗೆ ಬೆಳಗಾಗೆದ್ದು ಒಂದು ಅನಿರೀಕ್ಷಿತ ಘಟನೆಯನ್ನು ಎದುರಿಸಬೇಕಾಗಿ ಬಂದಿತ್ತು. ಅಂದು ಬೆಳಬೆಳಗ್ಗೆಯೇ ರುಕುಮಣಿ ಹುಯಿಲೆಬ್ಬಿಸುತ್ತಾ, ಅಯ್ಯೋ ಅಯ್ಯೋ, ಮುತ್ತ ನನ್ನೆದಿಗೆ ಕೈಯಾಕ್ದ, ಸೀರೆ ಎಳ್ದ ಎಂದು ಗಲಾಟೆ ಶುರು ಮಾಡಿದ್ದಳು. ಕೇಳಲು ಹೋದ ಚಂದ್ರಾಮನನ್ನು ಅತ್ತ ನೂಕಿ, ಹಂಗೆ ಕೇಳಂಗಿದ್ರೆ ಹೋಗಿ ನಿನ್ನ ತಮ್ಮನ್ ಕೇಳು, ನಾನು ಎಲ್ಲೋ ಇವನು ಒಳ್ಳೇನಂತ ತಿಳ್ಕೊಂಡಿದ್ನಲ್ಲಪ್ಪ, ಎಲ್ಲಿ ಆ ಕಂಬ್ಲಿ ತಾವು ಮನ್ಗಿ ಮನ್ಗಿ ಈಗ ಮನೆ ಹೆಂಗಸ್ರನ್ನೇ ಹಿಡಿಯೋಕ್ಕೆ ಬತ್ತವನಲ್ಲಪ್ಪ, ನಾ ಯಾರ್ಗ್ಯಾರ್ಗ್ಯೋಳ್ಳಿ ಎಂದು ಅಲುಬತೊಡಗಿದಳು. ಸುರಿಯುತ್ತಿದ್ದ ಮಳೆಯಲ್ಲೂ ಅಕ್ಕಪಕ್ಕದ ಮನೆಯವರೆಲ್ಲ ಅಲ್ಲಿ ಜಮಾಯಿಸಿ ಎಲ್ಲರಿಗೂ ತಲೆ ಒಂದರಂತೆ ಮಾತನಾಡತೊಡಗಿದರು. ಪಾಪಯ್ಯನಂತೂ ಎಲ್ಲರಿಗೂ ಹೆಚ್ಚು ಆಕ್ರೋಶ ತೋರುತ್ತಾ, ಮೊದಲು ಇವನ್ನ ಒದ್ದು ಹೊರಕಾಕತ್ಕೆ, ನೀನು ಅನ್ನ ಬಟ್ಟೆ ಕೊಟ್ಟು ನೋಡ್ಕೊಂತೀಯಲ್ಲ, ಮಾಡಕ್ಕೇನು ಕೇಮೆ ಹೇಳು, ಅದೇ ಮಧ್ಯರಾತ್ರಿಗೆ ಸುಮ್ಮನೆ ಎದ್ಬಿಟ್ಟದೆ, ಹೆಂಗಾರ ಬದುಕುತ್ತಾನೆ, ಏನಾರ ಮಾಡ್ಕೋತಾನೆ, ನಮಗೂ ಹೆಣ್ಮಕ್ಳವ್ರೆ, ನಾಳಿಕೆ ಇವನು ಇನ್ನೇನಾರ ಮಾಡಿದ್ರೆ ಆಟೆ ಎಂದು ರುಕುಮಿಣಿಯ ಹುನ್ನಾರಕ್ಕೆ ತನ್ನ ಮುಕ್ತ ಬೆಂಬಲ ಸೂಚಿಸಿದ್ದ. ಮುತ್ತನ ನಿರಾಕರಣೆ ಮತ್ತು ರುಕುಮಿಣಿಯ ಅಳುವಿನೆಡೆಯಲ್ಲಿ ತೀವ್ರ ಗೊಂದಲಕ್ಕೆ ಬಿದ್ದ ಚಂದ್ರಾಮ ಕಡೆಗೆ ರುಕುಮಿಣಿಯ ಕಡೆಗೆ ವಾಲಿ ಮುತ್ತನ ಕುಂಡೆಗೊದ್ದು ಸುರಿಯುತ್ತಿದ್ದ ಮಳೆಯನ್ನೂ ಲೆಕ್ಕಿಸದೆ ಮನೆಯಿಂದಾಚೆ ಹಾಕಿದ್ದ. ಹಾಗೆ ಅಳುತ್ತ ಹೊರಟ ಮುತ್ತ ಕೇರಿ ದಾಟಿ ಅಕ್ಕಮ್ಮನ ಗುಡಿಸಲು ತಲುಪಿದವನಿಗೆ ಕಣ್ಣೀರಾಗಿ ನಡೆದಿದ್ದನ್ನೆಲ್ಲ ಹೇಳಿ ದುಃಖ ತೋಡಿಕೊಂಡ. ಅದಾಗಲೇ ಅವರಿಬ್ಬರ ಬಾಯಿಯಿಂದ ಅಷ್ಟಿಷ್ಟು ಕೇಳಿ ತಿಳುಕೊಂಡಿದ್ದ ಅಕ್ಕಮ್ಮನಿಗೆ ಇಡೀ ವಿಷಯದ ನೈಜ ಸ್ವರೂಪದ ಅರಿವಾಗಿತ್ತು. ಅಕ್ಕಮ್ಮ ಒಂದು ಕತ್ತಿ ತಯಾರಿಸಿದವಳು ಅದನ್ನು ತಣಿಯಲ್ಲಿಟ್ಟುಕೊಂಡು ಕುಲುಮೆಯನ್ನು ಆರಿಸಿದಳು. ಇವತ್ತು ಕೆಲಸ ಸಾಕು ಬಿಡು ಮುತ್ತ, ಮೊದಲು ನನ್ನ ಮಾತು ಕೇಳು ಅನ್ನುತ್ತಾ ಸ್ವಲ್ಪ ಕಾಫಿ ಬಗ್ಗಿಸಿ ಮುತ್ತನಿಗೆ ಕೊಟ್ಟಳು. ಮುತ್ತ ಅದನ್ನು ಮುಟ್ಟದೆ, ಇನ್ನೇನು ಬಿಡಕ್ಕ, ಕಮ್ಲಿ ನೋಡಿದ್ರೆ ಹಂಗೆ ಮಾಡಿದ್ಲು, ಅದಕ್ಕೆ ಹಿಂಗೆ ಮಾಡಿದ್ರು, ಕೇರಿಲಿ ಒಬ್ರಿಗೂ ನನ್ನ ಕಂಡ್ರಾಗಕ್ಕಿಲ್ಲ, ಏನೋ ನೀನೊಬ್ಳಿದೀಯಂತ ಇದ್ದೀನಿ, ಇಲ್ಲ ಅಂದರೆ ಇಟ್ಟೊತ್ತಿಗೆ ಒಳಗೆ ಬಿದ್ದು ಸತ್ತೇ ಹೋಯ್ತಿದ್ದೆ ಅಂದ. ಅಲ್ಲ ಕಣ್ಲ ಮುತ್ತ, ಅವಳೇನೋ ಅಂತಾಳಂತ ನೀನು ಅವಳು ಹೇಳ್ದಂಗೆಲ್ಲ ನಂಬಿಡೋದ? ಹಾಂ, ಕಮ್ಲಿ ಒಳ್ಳೆ ಹುಡುಗಿ ಕಣ್ಲ, ಹಂಗೇನಾರ ಅವಳು ತೆಪ್ಪು ಮಾಡೋದಿದ್ರೆ ರುಕ್ಮಿಣಿ ನೋಡ್ಕೊಂಡೆ ಕಳಿಸ್ಬಿಡ್ತಿರ್ಲಿಲ್ವ? ಹಾಂ, ಅದ್ಯಾಕೆ ಈ ತಿಂಗಳು ಹೋಗಲಿ ಆ ತಿಂಗಳು ಬರಲಿ ಅಂತ ಕಾದ್ಲು? ಎಲ್ಲ ಬರೀ ಸುಳ್ಳು ಕಣ್ಲ, ನಾಳಿಗೂ ನಿಂಗೂ ಮದುವೆ ಮಕ್ಕಳು ಮರಿ ಅಂತಾದರೆ ಒಳೆ ಪಕ್ಕದ ಕಾಪಿ ತ್ವಾಟ ನಿಂಗೆಂತ ಆಗ್ಬಿಡ್ಕಿಲ್ವ ಅದಕ್ಕೆ ಅಕ್ಕಮ್ಮ ಮಾತನಾಡತೊಡಗಿದಳು. ಏ, ಈಗಲೂ ಆ ತ್ವಾಟ ನಂದೇ ಕಣಕ್ಕ, ನನ್ನ ಹೆಸರಲ್ಲೇ ಇರೋದು. ಮುತ್ತನಿಗೆ ಅಕ್ಕಮ್ಮನ ಮಾತು ಅರ್ಥವಾಗಿರಲಿಲ್ಲ. ಹಂಗಲ್ಲ ಕಣ್ಲ, ಅದೆಷ್ಟು ದಿವಸ ನಿಂದು, ನೀ ಇರೋ ತನಕ. ನಾಳೆಗೆ ಅದು ರುಕ್ಮಿಣಿ ಐಕ್ಳುಗಲ್ವಾ? ಅಕ್ಕಮ್ಮ ರುಕ್ಮಿಣಿಯ ಮನಸ್ಸಿನಲ್ಲಿರಬಹುದಾದ ಯೋಜನೆಯನ್ನು, ನೀಲನಕ್ಷೆಯನ್ನು ಮುತ್ತನ ಮುಂದೆ ಅರಿವಿದ್ದಳು. ತಾನು ಆಕೆಯನ್ನು ಮಾಡಿರದಿದ್ದರೂ ಇದ್ದಕ್ಕಿದ್ದಂಗೆ ಬೆಳಿಗ್ಗೆ ಅತ್ತಿಗೆ ಏಕೆ ಹಾಗೆಲ್ಲ ಆಡಿದಳೆಂದು ಮುತ್ತನಿಗೆ ಅರಿವಾಗತೊಡಗಿತು. ಅದಕ್ಕೆ ಕಮ್ಲಿನ ನಿಂತಾವಿಂದ ದೂರ ಮಾಡಿರೋದು. ಈಗ ನೀನು ಮನೆಯಿಂದಾಚೆಗವಳೆ, ಇಲ್ಲ ಅಂದರೆ ನಾಳಿಕೆ ನೀ ಬೇರೆ ಯಾವ್ದಾರ ಹುಡುಗಿನ ಮಾಡ್ಕೊಂಬಿಟ್ರೆ ಅದು ಅವಳ ಯೋಚನೆ. ಈಗ ನೀ ಅಲ್ಲಿ ಇಲ್ಲಿ ತಿರ್ಕೊಂಡು ಸರಿಯಾಗಿ ಉಣ್ದೆ ತಿಂದೆ ಈ ಮಳೆಗೂ ಅದಕ್ಕೂ ಜರಗಿರ ಬಂದು ಹೆಂಗೋ ಎಲ್ಲೋ ಹಾಳಾಗೈತೀಯ. ಅವಳು ಅದಕ್ಕೆ ಕಣ್ಲ ಬೇಕು, ಅರ್ಥ ಆಯ್ತಾ? ಅಕ್ಕಮ್ಮ ಮತ್ತು ಮನದಟ್ಟು ಮಾಡಿಸಿದಳು. ಹಂಗಾರೆ ಪಾಪಯ್ಯ ಹೇಳಿದ್ದು? ಲೋ, ಪಾಪಯ್ಯ ಅಣ್ಣ ಮುದುಕಿನೇ ಬಿಡೋಕ್ಕಿಲ್ಲ, ಅಂಥದ್ರಲ್ಲಿ ಕಮ್ಲಿನ ಬುಟ್ಟಾನ? ಇವನ್ಯಾರ ಚೇಷ್ಟೆ ಮಾಡಿರ್ತಾನೆ, ಅವಳನ್ಯಾರ ಬೈದಿರ್ತಾಳೆ, ಅದಕ್ಕೇನಾರ ಸೇಡಿಟ್ಕೊಂಡು ಹಂಗಾಡಿರ್ತಾನೆ ಆಟೆ. ಮುತ್ತ ಕುದ್ದು ಹೋದ. ಕಮಲಿಯ ನೆನಪಾಗಿ ಅವನಿಗೆ ದುಃಖ ಉಮ್ಮಳಿಸಿ ಬಂತು. ಅಕ್ಕ, ನಾಳೆ ಒತಾರಿಕೆ ಹೊಂಟು ಕಮಲಿನ ಕರ್ಕೊಂಬಿಡೋಣ, ಆಮ್ಯಾಕೆ ಅದ್ಯಾರೇನು ಮಾಡ್ತಾರೋ ನಾನು ನೋಡ್ಬಿಡ್ತೀನಿ. ಮುತ್ತನ ದನಿಯಲ್ಲಿ ಸ್ಪಷ್ಟತೆ ಇತ್ತು. ಅಕ್ಕಮ್ಮನಿಗೆ ಸಂತೋಷವಾಗಿತ್ತು. ಅತ್ತ ರುಕ್ಮಿಣಿ ತಾನೂ ಖುಷಿಯಾಗಿದ್ದಳು. ಮಲ್ಲಯ್ಯ ಕಮಲಿಯನ್ನು ನಿಂಗರಾಜನಿಗೆ ಕೂಡಾವಳಿ ಮಾಡಿಕೊಡಲು ಸಕಲ ಸಿದ್ಧತೆ ಮಾಡಿಕೊಂಡಿರುವ ಸುದ್ದಿ ಅದಾಗಲೇ ಅವಳ ಕಿವಿ ತಲುಪಿತ್ತು. ಅದಲ್ಲದೆ ಕಮಲಿ ಬಸುರು ಇಳಿಸಿಕೊಳ್ಳಲು ಹಸಿರೌಷಧಿ ಕುಡಿದವಳು ಔಷಧಿ ಒಗ್ಗದೆ ಅತ್ತ ಗರ್ಭವೂ ಸರಿಯಾಗಿ ಇಳಿಯದೆ ನಂಜೇರಿ ಆಸ್ಪತ್ರೆ ಸೇರಿದ್ದಳು. ಇತ್ತ ಇದ್ಯಾವ ಸಂಗತಿಯೂ ತಿಳಿಯದ ಮುತ್ತ ಅವಳ ನೆನಪಿನಲ್ಲಿ ಬೆಚ್ಚಗಾಗುತ್ತಿದ್ದ. ಮಳೆ ಮಾತ್ರ ತನ್ನ ವರಸೆಯನ್ನು ಕಿಂಚಿತ್ತೂ ಬದಲಿಸದೆ ರಭಸವಾಗಿ ಹೊಡೆಯುತ್ತಲೇ ಇತ್ತು. ರಾತ್ರಿ ಮುತ್ತನಿಗೋಸ್ಕರ ಅಕ್ಕಮ್ಮ ಕೋಳಿ ಸಾರು ಮಾಡಿ ರೊಟ್ಟಿ ಮಾಡಿದಳು. ಮುತ್ತ ಖುಷಿಯಲ್ಲೆರಡು ರೊಟ್ಟಿ ಹೆಚ್ಚಾಗೇ ತಿಂದವನು ಕಮಲಿಯ ಕನಸು ಕಾಣುತ್ತಾ ಮಲಗಿದ. ಬೆಳಗ್ಗೆ ಕೋಳಿಯ ಮೊದಲ ಕೂಗಿಗೆ ಎದ್ದ ಅಕ್ಕಮ್ಮ ಮಿಂದು ತಯಾರಾಗಿ ಮುತ್ತನನ್ನು ಎಬ್ಬಿಸಿ ಹೊರಡಿಸಿದಳು. ಕೇರಿಯವರೆಲ್ಲ ಹೇಳುವ ಮೊದಲೇ ತಾವು ಹೊರಬಿಡುವ ಯೋಚನೆ ಅಕ್ಕಮ್ಮದಾಗಿತ್ತು. ಅಂತೆಯೇ ಇಬ್ಬರೂ ಆ ಚಳಿ ಮಳೆ ಗಾಳಿಯಲ್ಲಿ ನಡುಗುತ್ತಾ ಓಣಿಯಲ್ಲಿಳಿದು ಬಂದು ಕಿಲೋಮೀಟರಿನಷ್ಟು ದೂರ ನಡೆದು ಬಸ್ ಸ್ಟಾಪ್ ಬರುವಷ್ಟರಲ್ಲಿ ಸರಿಯಾಗಿ ಗಂಟೆ 5 ಆಗಿತ್ತು. ದಾರಿಯುದ್ದಕ್ಕೂ ಒಂದಿಷ್ಟು ತಡವರಿಸದೆ ಹುಮ್ಮಸ್ಸಿನಿಂದ ಹೆಜ್ಜೆ ಹಾಕುತ್ತಾ ನಡೆದಿದ್ದ ಮುತ್ತನನ್ನು ನೋಡುತ್ತಾ ಅಕ್ಕಮ್ಮನ ಕಣ್ಣೀರು ತುಂಬಿ ಬಂತು. ಬಸ್ಸು ಖಾಲಿಯಾಗಿತ್ತು. ಅಕ್ಕಮ್ಮ ಮುಂದೆ ಹೆಂಗಸರ ಸೀಟಿನಲ್ಲಿ ಕೂರುತ್ತಾ ಮುತ್ತನನ್ನು ಹಿಂದೆ ಕೂರಿಸಿ ಇಳಿಯುವಾಗ ತಾನು ಇಳಿಸಿಕೊಳ್ಳುವುದಾಗಿ ಹೇಳಿದಳು. ಬಸ್ಸು ವೇಗ ಹೆಚ್ಚಿಸಿಕೊಂಡು ಓಡುವಾಗ ಕಿಟಕಿ ಸಂದಿಯಿಂದ ನುಗ್ಗಿದ ಗಾಳಿ ತಾಕಿ ಮುತ್ತ ಚಳಿಯಿಂದ ನಡುಗಿದ. ಈಗ ಕಮಲಿ ಇಲ್ಲಿರುತ್ತಿದ್ದರೆ? ಮುತ್ತನ ಮನಪಟಲದಲ್ಲಿ ಕಮಲಿ ವಿವಿಧ ಭಾವಭಂಗಿಗಳಲ್ಲಿ ಕಾಣಿಸತೊಡಗಿದಳು. ಬಸ್ಸಿನ ಓಲಾಟಕ್ಕೆ ಅವನಿಗೆ ಸಣ್ಣಗೆ ಜೋಂಪು ಹತ್ತಿತ್ತು. ಅಂದು ಗಾಳಿ ಮಳೆ ಇನ್ನೂ ಜೋರಾಗಿತ್ತು. ಅತ್ತ ಮಳೆಯಲ್ಲೂ ಬಸ್ಸಿಗೆ ಜನ ಏರುತ್ತಲೇ ಇದ್ದರು. ಡ್ರೈವರೋ ಅತೀ ಜಾಗರೂಕತೆಯಿಂದಲೇ ಬಸ್ಸೋಡಿಸುತ್ತಿದ್ದ. ಒಂದು ಬದಿಗೆ ಎತ್ತರಕ್ಕೆ ಬೆಟ್ಟ ಚಾಚಿಕೊಂಡಿದ್ದರೆ ಇನ್ನೊಂದು ಬದಿಗೆ ಆಳದ ಕಣಿವೆ ಗವ್ವೆಂದು ಮಲಗಿತ್ತು. ಎಂದಿನಂತೆ ಅಂದೂ ಸುತ್ತೆಲ್ಲ ಮಂಜು ಮುಸುಕಿ ದಾರಿ ಮಸುಕಾಗಿ ಕಾಣಿಸುತ್ತಿತ್ತು. ಗಾಳಿಗೆ ಮರಗಳು ಹೋರಾಡುತ್ತಿದ್ದವು. ಅಷ್ಟರಲ್ಲೇ ಅನಿರೀಕ್ಷಿತವೊಂದು ಸಂಭವಿಸಿತು. ರಸ್ತೆ ಬದಿಯ ಮರವೊಂದು ಬೇರು ಕಳಚಿಕೊಂಡು ನೇರವಾಗಿ ಬಸ್ಸಿನ ಮೇಲೆ ಬಿದ್ದು ಬಸ್ಸಿನ ಹಿಂಭಾಗ ಕುಸಿದು ನಜ್ಜುಗುಜ್ಜಾಗಿತ್ತು. 4 ಜನ ಕುಳಿತಲ್ಲೇ ಸತ್ತು ಹೋಗಿದ್ದರು. ಅವರೊಳಗೆ ಮುತ್ತನೂ ಸೇರಿದ್ದ. ಕಮಲಿಯ ಕನಸು ಕಾಣುತ್ತಾ ನೆಮ್ಮದಿಯಾಗಿ ತೂಕಡಿಸಿದ್ದವನು ತನ್ನ ಕನಸಿನೊಂದಿಗೆ ಸತ್ತೇ ಹೋಗಿದ್ದ. ಅಕ್ಕಮ್ಮ ದಿಕ್ಕು ತೋಚದೆ ದಿಗ್ಮೂಢಳಾಗಿದ್ದಳು. ಮುತ್ತನ ಹೆಣ ಮನೆ ಸೇರಿದಾಗ ರುಕುಮಿಣಿ ಅಕ್ಕಮ್ಮನ ಮುಂದಲೆ ಹಿಡಿದು ಜಗ್ಗಾಡಿ ಅತ್ತಿದ್ದಳು. ಏನೋ ಎತ್ತೋ ನಾವು ಒಂದು ಮನೆಯೋರು, ಇವತ್ತು ಒಂದಾಗ್ತೀವಿ ನಾಳಿಕೊಂದಾಗ್ತೀವಿ, ಮೊದಲೆಲ್ಲ ನಿಂದೇನೆ ಪೀತ್ಲಾಟ, ಅಷ್ಟು ಬೇಕಾಗಿದ್ದರೆ ಮತ್ಯಾರನ್ನಾರು ಇಟ್ಕೊಳ್ಳಿವೇ, ನನ್ನ ಮೈದ್ನೆ ಬೇಕಿತ್ತೇನೆ, ಆದರೂ ಗುಟ್ಟೋಳೆ ಅನ್ಯಾಯವಾಗಿ ನನ್ನ ಮೈದನ್ ತಿನ್ಕೊಂಬಿಟ್ಟಲ್ಲೇ. ಅಕ್ಕಮ್ಮ ಇದನ್ನು ನಿರೀಕ್ಷಿಸಿದ್ದಳು. ಅವಳು ಒಂದು ಮಾತನಾಡಲಿಲ್ಲ. ಅದಾಗಿ ಮತ್ತೆ ಕೆಲ ದಿನಗಳ ಬಳಿಕ ಸರಕಾರ ಮೃತರ ಕುಟುಂಬಕ್ಕೆ 1 ಲಕ್ಷ ಪರಿಹಾರ ಘೋಷಿಸಿತು. ರುಕುಮಣಿಯೂ ಚಂದ್ರಮ್ಮನೂ ಹೋಗಿ ಅದನ್ನು ಪಡೆದರು. ಇಲ್ಲಿಗೆ ಮುತ್ತನ ಈ ಪರಿಹಾರದ ಕಥೆ ಮುಕ್ತಾಯವಾಯಿತು. ಮುಂದಿನ ಭಾಗದಲ್ಲಿ ಹೊಸ ಕಥೆಯೊಂದಿಗೆ ಬರುತ್ತಿದ್ದೇನೆ. ನಮ್ಮ ಚಾನಲ್ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇದ್ದಲ್ಲಿ ಕಮೆಂಟ್ ಮಾಡಿ. ನಮಸ್ಕಾರಗಳು.